ನಾನು ಅಮೆರಿಕನಲ್ಲಿದ್ದಾಗ ತುಂಬಾ ಪಾಪ್ಯುಲರ್ ಆಗಿ ಒಂದನ್ನ ಮಾಡ್ತಾ ಇದ್ರು ನ್ಯೂಸ್ನಲ್ಲೆಲ್ಲ, ಅದು ಆ ತುಂಬಾ ಪಾಪ್ಯುಲರ್ ಆಗಿ ಸ್ಪ್ರೆಡ್ ಮಾಡ್ತಾ ಇದ್ರು. ಏನು ಅಂದ್ರೆ ಅದು ಸೂಪರ್ ಬ್ರೈನ್ ಯೋಗ ಅಂತ ಕೇಳಿದ್ದೀರಾ? ಸೂಪರ್ ಬ್ರೈನ್ ಯೋಗ ಅದನ್ನ ನಾನು ಕನ್ನಡದಲ್ಲಿ ಹೇಳ್ತೀನಿ ಏನು ಅಂತ. ನಮ್ ಶಾಲೆನಲ್ಲಿ ಪಾಪ್ಯುಲರ್ ಆಗಿ ಒಂದ್ ಪನಿಷ್ಮೆಂಟ್ ಕೊಡೋರು ಏನಾದ್ರು ತಪ್ಪು ಮಾಡಿದ್ರೆ. ಏನ್ ಬಸ್ಕಿ. ನಮ್ಮ ಯೋಗ ಟೀಚರ್ಸ್ ತುಂಬಾ ಜನ ಇದಾರೆ ಇದರಲ್ಲಿ, ಅವ್ರಿಗೆ ಗೊತ್ತಿರತ್ತೆ ಬಸ್ಕಿ ಹೊಡಿಯೋದು ಅಂತ. ಸೊ ಬಸ್ಕಿ ಹೊಡಿಯೋದನ್ನ ಸೂಪರ್ ಬ್ರೈನ್ ಯೋಗ ಅಂತ ಅಮೆರಿಕದಲ್ಲಿ ಮಾಡೋರು. ನ್ಯೂಸ್ ನಲ್ಲೆಲ್ಲ ನನ್ಗೆ ಸರ್ಪ್ರೈಸ್ ಆಗೋದು, ಇದು ನಾವು ಬಸ್ಕಿ ಹೊಡಿತಾ ಇದ್ದಿದ್ದಲ್ವ ಸ್ಕೂಲಲ್ಲಿ, ಇದನ್ನ ಯಾವ ಸೂಪರ್ ಯೋಗ ಮಾಡಿದ್ರು ಇವರು ಅಂತ.
It's called Super Brain Yoga, an exercise intended to pump up cell and neuron activity in the brain. Alzheimer's patients, seniors looking to stave off memory loss, and kids in classrooms are among those who say doing it makes them smarter.
ನ್ಯೂಸ್ನಲ್ಲಿ ಅವರು ಲಿಟ್ರಲಿ ಅದನ್ನ ಯಾವ ಮಕ್ಕಳ ಮೇಲೆ ಅವರು ಪ್ರಯೋಗ ಮಾಡಿದ್ರು ಅಂದ್ರೆ A D H D, autistic ಇಂಥ ಮಕ್ಕಳ ಮೇಲೆ ಅವರು ಪ್ರಯೋಗ ಮಾಡಿದ್ರು. ಪ್ರಯೋಗ ಮಾಡಿ they proved it. ಈ ಒಂದು ಬಸ್ಕಿ ಹೊಡೆಯೋದು ಇಂಥ ಮಕ್ಕಳ ಮೇಲೆ ಎಷ್ಟು ಚೆನ್ನಾಗಿ ಪರಿಣಾಮ ಬೀಳ್ತಾ ಇದೆ ಅಂದ್ರೆ ಅವ್ರ ಬಿಹೇವಿಯರ್ ಮ್ಯಾನೇಜ್ ಆಗ್ತಾ ಇತ್ತು. They were coming to control. So ಅಷ್ಟು ಚೆನ್ನಾಗಿ ನನ್ಗೆ ಒಂಥರ ಶಾಕ್ ಆಗ್ತಾ ಇತ್ತು, ಸೂಪರ್ ಬ್ರೈನ್ ಯೋಗ ಇದೇನು ಹೊಸ ಹೆಸರು ಕೊಟ್ಬಿಟ್ಟಿದಾರಲ್ಲ, ಇದು ನಮ್ಮೂರಲ್ಲಿ ಮಾಡ್ತಾ ಇದ್ದಿದ್ ಬಸ್ಕಿ ಅಲ್ವಾ ಅಂತ. ಸೊ ಹೀಗೆ ನಮ್ಮ ದೇಶದಲ್ಲಿ ಬಂದಿರುವಂತಹ ಪ್ರತಿಯೊಂದು ಪದ್ಧತಿಗಳನ್ನ ಈಗ ನಾವು ದೇವಸ್ಥಾನಕ್ಕೆ ಹೋದಾಗ ಗಣೇಶನ ಮುಂದೆ ಮಾಡುವಂತಹ ಒಂದು ಆ ಕೆಲಸ ಅದು ನಾವು ಬಸ್ಕಿ ಹೊಡೆಯೋದು. ಈಗ ನಾನು ಎಸ್ ವ್ಯಾಸ ಬಗ್ಗೆ ಯಾಕೆ ಹೇಳ್ತಾ ಇದ್ದೆ ಅಂದ್ರೆ, ಆ ಕಾಲೇಜ್ನಲ್ಲಿ ಈ ಒಂದು ರಿಸರ್ಚ್ ನಡೆಸೋದ್ರಿಂದಾಗಿ ಅವರಲ್ಲಿ ಎಷ್ಟೋ ತರಹದ ಮಷೀನ್ಗಳಿದಾವೆ. ಅದರಲ್ಲಿ ಅವರು ಚೆಕ್ ಮಾಡ್ತಾರೆ, ಒಂದೊಂದು ಆಸನ ಮಾಡುವಾಗ ಆ ಬ್ರೈನ್ ವೇವ್ಸ್ ಎಲ್ಲ ಹೇಗ್ ಬದಲಾಗತ್ತೆ, ಕೆಲವೊಂದು ಮಂತ್ರಗಳನ್ನ ನಾವು ಚಾಂಟಿಂಗ್ ಮಾಡಿದಾಗ ನಮ್ ಬ್ರೈನ್ಸ್ ಹೇಗೆ ಬದಲಾಗತ್ತೆ, ಬ್ರೈನ್ ವೇವ್ಸ್ ಹೇಗ್ ಬದಲಾಗತ್ತೆ. ನಾಲ್ಕ್ ತರದ ಬ್ರೈನ್ ವೇವ್ಸ್ ಇರುತ್ತೆ, ಆಲ್ಫಾ, ಗಾಮಾ, ಥೀಟಾ ಅಂತ ನಾಲ್ಕ್ ವೇವ್ಸ್ ನಾಲ್ಕ್ ವೇವ್ಸ್ ಇರುತ್ತೆ. ಈ ಒಂದು ಜಾಗದಲ್ಲಿ ನಾವು ಇದನ್ನೇ ಅಲ್ವಾ ಹಿಡಿಯೋದು ಬಸ್ಕಿ ಮಾಡುವಾಗ, ಹೀಗೆ ಹಿಡಿದು ನಾವು ಇದನ್ನ ಪುಲ್ ಮಾಡ್ತೀವಿ. ಸೊ ಈಗ ಪುಲ್ ಮಾಡುವಾಗ ಅದನ್ನ ಪ್ರಾಪರ್ ಆಗಿ ಮಾಡ್ಬೇಕು ಅಂದ್ರೆ ನಮ್ಮ ನಾವು ಯೂಟ್ಯೂಬ್ ಅಲ್ಲಿ Dayanand ಅವ್ರು ಹೇಳ್ಕೊಟ್ಟಿದ್ದಾರೆ, ಉಸಿರು ಉಸಿರಾಡ ಉಸಿರಾಟ ಪ್ರಕ್ರಿಯೆನ ಸಹ ಗಮನಿಸ್ಕೊಂಡು ಈಸ್ಟ್ಗೆ ಫೇಸಿಂಗ್ ಮಾಡ್ಕೊಂಡು ಮಾಡ್ಬೇಕು. ಅದನ್ನ ಸರಿಯಾದ ರೀತಿನಲ್ಲಿ ಮಾಡಿದಾಗ ಎಷ್ಟು ಒಳ್ಳೆ ರೀತಿನಲ್ಲಿ ಸ್ಕೂಲ್ ಸ್ಟೂಡೆಂಟ್ಸ್ ಎಲ್ಲ ಆ ಬದಲಾವಣೆಯನ್ನ ಮಾಡು ತಂದಿದ್ರು ಅನ್ನೋದನ್ನ ಅವರು ಪ್ರಯೋಗ ಮಾಡಿದ್ರು. ನನ್ ಮಾಸ್ಟರ್ಸ್ ಅಲ್ಲಿ ನಾನು ಪ್ರಯೋಗ ಮಾಡಿದ್ದೆ, ಎಸ್ ವ್ಯಾಸನಲ್ಲಿ ಸಹ ತುಂಬಾ ಒಳ್ಳೆ ರೀತಿನಲ್ಲಿ ಪ್ರಯೋಗ ಮಾಡಿದ್ದಾರೆ, ರಿಸರ್ಚ್ ಮಾಡಿದ್ದಾರೆ.